ವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಸಲ್ಲಿಸಿ. ಹಾ ಹಾ ಏನ್ ಮಾಡ್ರಿಪ್ಪ?
ಭಾಳ ಚಂದ ಹಾಡು ಹಾಡಿ ವಿಷಯಗಳನ್ನ ಭಾಳ ಚಂದ ಚರ್ಚೆ ಮಾಡಿ ಹೋಗ್ಯಾರ.
ಹಾಡಿ ಮಾಡ್ಯಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ಕೆಲವೊಂದು ಮಾತುಗಳನ್ನ ಹೇಳ್ಯಾರ.
ಏನತ್ತ?
ಹೌದಲ್ಲ?
ಹೌದು.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಮಾತೊಂದು ಹಿಂಗೆ ಹೇಳ್ತಾರು.
ಹಾ ಹಾ ಹೆಂಗ್ ಹೇಳ್ಯಾರಿಪ್ಪ ಮಾತ?
ಹೌದಲ್ಲ?
ಹೌದು.
ಮಾತೇ ಮುತ್ತು ಮಾತೇ ಮೃತ್ತು.
ಮೃತ್ಯು.
ಹೌದಲ್ಲ?
ಹೌದು.
ಮಾತು ಮಾತಾಡ್ರ ಮುತ್ತಿನಂಗಿರ್ಬೇಕು, ಮಾತು ಮಾತಾಡ್ರ ಗಾತ ಆಗಬಾರ್ದು.
ಹಾ ಹಾ ಮಾತ ಮತನಾಗಬಾರ್ದು, ಮಾತ ಗಾತ ಆಗಬಾರ್ದು.
ಹೌದಲ್ಲ? ಮಾತು ಮತನಾಗಬಾರ್ದು ಅಂತ ಹೇಳ್ಯಾರ.
ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ಪ್ರಥಮ ಪಾಳ್ಯದಾಗ ಬಂದು ಸರದೋಡಿ ಕಲಾವಂತರಾಗಿರ್ತಕ್ಕವ್ರು ಒಂದು ಮಾತನ್ನ ಹೇಳಿದ್ರು.
ಆಹಾ, ಏನ್ ಹೇಳಿ ಹೋಗ್ಯಾರು?
ಮುಂದಿನ ಪಾಳ್ಯಕ್ಕೆ ಬಂದ ಹುಡುಗಿ ಹೆಂಗ ಬರ್ತಾರಲ್ಲ ಹಂಗ, ಸರಜೋಡಿ ಕಲಾವಂತರು ಹೆಂಗ ಬರ್ತಾರಲ್ಲ ಹಂಗ ಕಾದು ನೋಡಿ ಕುಸ್ತಿ ಹಿಡಿನೋ ಅನ್ನತಕ್ಕಂಥ ಮಾತನ್ನ ಅಂದಾರ.
ಆಹಾ ಆಹಾ ಅಂದಾರ ಅಂದಾರ.
ಏನ ಅಂದಾರು?
ಹೌದು.
ಈ ಪಾಳ್ಯಕ್ಕೆ ಬಂದ ಏನಂತಾರ ಗೊತ್ತೈತೇನ?
ಆಹಾ, ಏನಂದಾರಿಪ್ಪ?
ನಾವು ಆ ಮಾತು ಅಂದಿಲ್ಲ ಅಂತಾರ ಅವ್ರು.
ಆಹಾ, ನಾವ್ ಆ ಮಾತು ಅಂದಿಲ್ಲ.
ಹೌದಲ್ಲ?
ಹೌದು.
ಸುಳ್ಳ ಹೆಣ್ಮಕ್ಳು ಹೇಳ್ತಾರ.
ಆಹಾ, ಏನ್ ಹೇಳ್ಯಾರು?
ಹೆಣ್ಮಕ್ಳು ಸುಳ್ಳು ಹೇಳಿ ನಡಿತೈತಿನ, ಗಂಡ ಮಕ್ಕಳು ಸುಳ್ಳು ಹೇಳಬಾರ್ದು ಅಂತೇಳಿ ನನ್ನ ಅಭಿಪ್ರಾಯ.
ಹಾ ಹಾ ಹೌದು.
ಇದಕ್ಕೆ ಏನಂತೀರಿ ನೀವ?
ಇದಕ್ಕೇನಂತಾರು? ಅಲ್ಲಿ ಅಂತಾರು.
ವಾಲ್ಯಾಕಂತಾರ.
ಹ್ಞೂ ಹೌದು.
ಹೌದಲ್ಲ? ವಾಲ್ಯ ಅನ್ನಕ್ ಬರಂಗಿಲ್ಲ ಹಂಗ.
ಹಾ ಹಾ ಹೌದ್.
ಏನ ನಮ್ಮ ನಾವ್ನ ಅವ್ರನ್ನ ಗಂಟ್ ಹಾಕ್ಯಾರ.
ಗಂಟ ಹಾಕ್ಯಾರ.
ವಾಲ್ಯ ಅಂದ್ರ ಬಿಟ್ಟದ ಅಲ್ಲಿ ಬೆಳಕಾಗತಕ್ಕ ಹಿಂಗಿದ್ದದ ಇದ್ದದ.
ಆಹಾ, ನಿಮಗೂ ಜೋರ್ದಾರು ನಮಗೂ ಜೋರ್ದಾರು, ನಮ್ಮ ಮಾವ ಬಾರಿದಾನ.
ಹೌದಲ್ಲ?
ಹೌದು.
ಅದಕ್ಕ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಕೆಲವೊಂದು ವಿಷಯಗಳನ್ನ ಮಾತಾಡ್ರ ಅವ್ರು.
ಹಾ ಆಹಾ, ಏನ್ ಮಾತಾಡಿ ಹೋಗ್ಯಾರ ಮಾವುಗಳ?
ಹೌದಲ್ಲ?
ಹೌದು.
ನಾವು ಆಗಲೇ ಪಾಳ್ಯದಾಗ ಒಂದು ಹಾಡ ಹಾಡಿದ್ದೀವು.
ಆಹಾ, ಏನ್ ಹಾಡಿದ್ದೀವು?
ಏನ್ ಹಾಡಿದ್ದೀವಿ ಗೊತ್ತೈತೇನ?
ಹಾ ಹಾ ಏನಂತಾರು?
ಅವ್ರು ಏನಂತಾರಂದ್ರ, ನಾನು ಕಾದ್ ನೋಡಿ ಕುಸ್ತಿ ಇಡ್ ನೋಡ ಅಂತ ನೀ ಒಂದ್ ಏನೋ ಬ್ಯಾರೆ ಅಂದೆ, ನನಗೂ ಟೆನ್ಷನ್ದಾಗಿದ್ನಿ, ಗೊತ್ತಾ ಇಲ್ಲ ನನಗದ.
ಆಹಾ ಹೌದ್.
ಹಾ, ಅದಕ್ಕೆ ಅವ್ರು ಏನಂತಾರ ಗೊತ್ತೈತೇನ?
ಏನಂತಾರು?
ಇವತ್ತ ಕೈ ಕೈ ಹಿಡಿದು ಜಗಳ ಆಗಬಾರ್ದು, ನಮಗ ನಿಮಗ ಜ್ಞಾನದ ಕುಸ್ತಿ ಆಗ್ಬೇಕಂತಾರ ಅವ್ರು.
ಹಾ ಹಾ ಏ ಮಾವಿ ವಾರ ಶಾಣೆ ಆಗ್ಯಾನ ಮತ್ತ.
ಹೌದಲ್ಲ?
ಹೌದು.
ಅದಕ್ಕೆ ಒಂದು ಮಾತು ಹೇಳ್ತಾನ ನಾ ನಿಮಗ.
ಹೆಂಗ?
ನಾವ್ ಹೆಂಗೈತ್ ಗೊತ್ತೈತೇನ?
ಹಾ
ಒಟ್ಟ ಕೆಣಿಕಿ ಜಗಳ ಒಟ್ಟ ತೆಗಿಯಂಗಿಲ್ಲ ನಾವು.
ತೆಗಿಯಂಗಿಲ್ಲ.
ಇದು ನನ್ನ ಧರ್ಮ ಇದ.
ಹಾ
ನಾ ಯಾರಿಗೂ ಪಿಟ್ಟ ಕಣ್ಣಂಗಿಲ್ಲ ಒಟ್ಟ ಪೈಲ.
ಹಡ ಹಡ.
ಇದು ನನ್ನ ತತ್ವ. ಇದು ನಾ ಏನೋ ಹಾಡ್ಲೆ, ಯಾರಿಗೂ ಪಿಟ್ಟ ಕಣ್ಣಂಗಿಲ್ಲ.
ಹೌದು. ಹಾ ಬೇಕಾದ ಮೇಲೆ ಇರ್ಲಿ.
ಯಾರು ಬೇಕಾದವ್ರಿಲ್ಲ ಅವ್ರ. ಆದ್ರ ಅಕ್ಕಾಡಿಂತರ ಬರೀ ಅವ್ರು ಒಂದ ಮಾತಾಡ್ರ ನಾ 10 ಮಾತಾಡ್ತಾನ.
ಹಾ, ಅದಕ್ಕೆ ಪರ್ಮಿಷನ್ ಕೊಟ್ಟಾರ.
ಇಲ್ಲ, ಇದು ನಮ್ಮ ತತ್ವ ಐತಿ.
ಹಾ ಹೌದು ಹೌದು.
ಏನ ನಿಮ್ಮ ಜೋಡಿ ಕೈ ಕೈ ಕುಸ್ತಿ ಹಿಡ್ಯಾಕ ನಿಮ್ಮ ಹೊಲ ಮನಿ ನಾವು ತಿಂದಿಲ್ಲ, ನಮ್ಮ ಹೊಲ ಮನಿ ನೀವು ತಿಂದಿಲ್ಲ.
ಏ ಬರಾಬರಿ ಐತ್ಲ್ಯಾ.
ಹೌದಲ್ಲ?
ಹೌದು.
ಅದಕ್ಕ ನೀವು ಹೆಂಗಿರ್ತಿರಲ್ಲ ಹಂಗಿರ್ತೈತಿ.
ಹಾ ನೀವ್ ಹೆಂಗ ಇರ್ತಿರ್ಲಿ ಹಂಗ.
ಹಾ, ಅದಕ್ಕೇನ್ ತಪ್ಪು ತಿಳ್ಕೊಂತ ಮಾತಿಲ್ಲ. ಕೈ ಕೈ ಕುಸ್ತಿ ಹಿಡಿಯುವಂತ ಅವಶ್ಯಕತೆನೂ ಇಲ್ಲ.
ಇಲ್ಲ ಇಲ್ಲ, ಡಿಸ್ಕೌಂಟ್.
ಹೌದಲ್ಲ? ವಿಷಯ ಎಟ್ಟೈತ್ಲೆ ಅಟ್ಟ ಮಾತಾಡ್ನು, ಅಟ್ಟ ಹಾಡ್ನು.
ಹೌದು. ಹಾ ಹಂಗ ರೆಡಿ.
ನೀವ್ ಹೆಂಗ ಅಂತಿರ್ಲಿ ಹಂಗ. ಹೌದಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಆಗಲೇ ಪಾಳ್ಯದಾಗ ಒಂದು ಸ್ತೋತ್ರ ಮಾಡಿದ್ನ್ಯಾನ.
ಹಾ ಆಹಾ, ಏನ್ ಮಾಡಿದ್ರಿಪ್ಪ?
ನಮ್ಮವ್ವ ವಿಘ್ನೇಶ್ವರಿ ದೇವಿ ಅಂತಕಿನ ಮೊದಲು ಪೂಜೆ ಮಾಡಬೇಕು.
ಹಾ.
ಏನ?
ಹೌದು.
ಒಂದು ಯುದ್ಧಕ್ಕೆ ಹೋಗಲಿ, ಅದಕ್ಕೆ ಬೇಕಾದಕ್ಕೆ ಹೋಗಲಿ, ಏನೋ ಕಾರ್ಯ ಕೆಲಸಕ್ಕೆ ವಿಘ್ನೇಶ್ವರಿ ಅನ್ನತಕ್ಕಂಥ ದೇವಿನ ಮೊದಲು ಪೂಜೆ ಮಾಡಬೇಕು ಅನ್ನತಕ್ಕಂಥ ಮಾತನ್ನ ಹೇಳಿದ್ನ್ಯಾ.
ಆಹಾ. ಆಹಾ, ನಮ್ಮವ್ವನ ಪೂಜೆ.
ಹೌದಲ್ಲ?
ಹೌದು.
ಅದಕ್ಕೆ ಗಂಡ ಹಾಡು ಕಲಾವಂತರು ಬಂದು ಕೇಳ್ತಾರೋ ಈ ಪಳಕ,
ಆಹಾ, ಏನಂದ್ ಹೋಗ್ಯಾನ ನಮ್ಮ ಮಾಮ?
ವಿಘ್ನೇಶ್ವರಿ ದೇವಿದ ಹಾಡಿರಿ ನೀವ, ನಮ್ಮ ಅಪ್ಪ ಗಣಪತಿದ್ನ ಹಾಡಿನ, ಗಣಪತಿಗೆ ತಂದೆದಾನ, ತಾಯದಾಳ.
ಹಾ. ಹೌದು. ಹಾ. ಹಾ.
ನೋಡ ಹೆಂಗ ಮಾತಿಲ್ಲೇ ಐತೆ.
ಹಾ, ಚೀಸ್ ಬೇರೆ ಐತಿ ಇಲ್ಲಿ. ಇಲ್ಲೇ ನೋಡ.
ನೀವು ಆಗಲೇ ಮಹಾದೇವನ ಮುಖದಿಂತ್ರ ಗಣಪತಿ ಹುಟ್ಟ್ಯಾನಂತ ಹಾಡ ಹಾಡ್ರಿ.
ಹಾ. ಹಾಡ್ಯಾರಲ್ಲ, ಹಾಡ್ಯಾರ.
ಏನ?
ಹೌದ್.
ಹಾಡ ಹಾಡ್ರಿ.
ಹಾ.
ಈ ಪಾಳಕ್ ನಿಮ್ಮ ಬಾಯಲ್ಲಿ ನೀವು ಹೇಳಿರಿ
ನಿಮ್ಮ ಬಾಯಿಲೆ ನೀವು ಒಪ್ಕೊಂಡರಿ.
ಗಣಪತಿಗೆ ತಾಯಿ ಅದಾಳ ಅಂತೇಳಿ ನೀವ ಹೇಳಿರಿ.
ಹಾ, ಅಂದಾರಲ್ಲ. ಹಾ.
ಮತ್ತ ಅವ ನನಗ್ ಹುಟ್ಟಿದ ಮಗ ಅದಾವ ಗಣಪತಿ.
ಅರ್ಥಾಮ್ರ ಏಸ್ ಮಂದಿ, ಅಕ್ಕಂಗ್ಯಾರ ಏಸ್ ಮಂದಿ, ಅವಾಗ ತಾಯಿದಾಳ.
ಅಲ್ಲಲ್ಲ, ಗಣಪತಿ ತಾಯಿಗೆ ಹುಟ್ಟಿರ, ಮತ್ ನನ್ನಿಂತ್ರ ಅವನು ಬೆಳಕ, ನಿನ್ನ ಗಂಡ ಹೆಂಗ್ ಹೆಚ್ಚಾತಿಲ್ಲಿ?
ಹಾ. ಹೌದ್. ಮತ್ ರೆಡಿ ಆದವ. ಮತ್ ಕುರ್ಸಲ ಆತ.
ಹೌದಲ್ಲ?
ಹೌದು.
ಇದು ಕೂಡ್ಸಲ್ಲ ನಿಮ್ಮ ಬಾಯಲ್ಲಿ ನೀವು ಅಂದ ಮಾತು ನಿಮ್ಮನ್ನ ಕೇಳ್ತಾನ, ನಮ್ದೇನಿಲ್ಲ ಇದ್ರಾಗ.
ಹೌದು ಹೌದು, ಇಲ್ಲ.
ನೀವು ಗಣಪತಿಗೆ ತಾಯಿ ಅದಾಳ ಅಂದಿರಿ, ತಂದೆ ಅದಾನ ಅಂದಿರಿ.
ಹೌದ್.
ಏನ?
ಅಂದಾರ ಅಂದಾರ.
ತಾಯಿ ಅದಾಳಂತ ಗಣಪತಿಗೆ ಹೇಳಿರ್ಲ, ತಾಯಿಗೆ ಹುಟ್ಟಿದ ಮಗ ಗಣಪತಿ.
ಹಾ. ಹೌದ್, ತಾಯಿ ಹುಟ್ಟಿದ ಮಗ ಗಣಪತಿ.
ಮತ್ತೆ ಹೆಣ್ಣಿನಿಂತ್ರ ಹುಟ್ಟಿದಂಗ ಆತ್ಲ, ಮತ್ತ ಅವ ಏನು ಹಡ್ದಕ್ಕೆ ಹೆಚ್ಚಿನಕ್ಕೋ ಏನು ಹುಟ್ಟಿದಾಗ ಹೆಚ್ಚಿನ ಅವ?
ಹಾ. ಹಾ, ಹಡ್ದಕ್ಕೆ ಕೆಸನಕ್ಕಿ.
ಹೌದಲ್ಲ?
ಹೌದು.
ನಿನ್ನ ಹಡದ 9 ತಿಂಗಳಿನ ಜೋಪಾನ ಜತ್ನ ಹೊಟ್ಟೆ ಆಗಿಟ್ಟುಕೊಂಡ ನಿಮ್ಮನ್ನ ಜೋಪಾನ ಮಾಡಿ.
ಹಾ. ಇಟ್ಕೊಂಡ ನಿಮ್ಮ ಡಬ್ಬ ಕೆಡಿ ಕೊಬ್ಬರಿ ನೀ ಗಸ ಗಸ ತಿಕ್ಕಿ ನೀವು ಅಂಡಕ್ ದುಂಡಕ್ಕಿದ್ದವ್ರು ನಿಮ್ಮನ್ನು ಚಂದಂಗ ಮಾಡಿ.
ಹೌದಲ್ಲ? ಹೌದಲ್ಲ?
ಹಾ.
ಮಾಡಿದಂತಕ್ಕಿ ತಾಯಿ, ತಾಯಿ ಅಂದ್ರೆ ಹೆಚ್ಚಿನ ಅಕ್ಕಿ, ದೊಡ್ಡಕ್ಕಿ, ತಾಯಿ ಅಂದ್ರೆ ಹೆಚ್ಚ.
ಹೌದ್, ತಾಯಿ ಅಂದ್ರೆ ಹೆಚ್ಚ.
ಏನ?
ಹೌದು.
ತಾಯಿ ಅಂದ್ರೆ ಹೆಚ್ಚ.
ಹಾ.
ಗಣೇಶ ಅಕ್ಕಿದಿಂತ್ರ ಹುಟ್ಟ್ಯಾನ ಅಂತ ನೀವು ಹೇಳಿರಿ.
ನೀವು ನಿಮ್ಮ ಬಾಯಿಲೆ ನೀವು ಹೇಳಿರಿ.
ನಿಮ್ಮ ಗಣಪತಿ ಹಂಗ ಶ್ರೇಷ್ಠ.
ನಿಮ್ಮ ಗಣಪತಿ ಹೆಂಗ ಶ್ರೇಷ್ಠ.
ಇದು ಒಂದ.
ಇದು ಒಂದ.
ಇನ್ನೊಂದು ಮಾತಾಡಿದ್ರ ಅವರು, ನಿಮ್ಮವ್ವ ನಿಮ್ಮಪ್ಪ ಗಣಪತಿ ಅಗ್ರ ಪೂಜೆಕ ಹೊಂದಬೇಕಾದ್ರ ಏನ ನಮ್ಮವ್ವ ಅವ ವರ ಕೊಟ್ಟಾಳ ಅಂತಕ್ಕಂಥ ಮಾತನ್ನ ಹೇಳಿದ್ನ್ಯಾ.
ಹಾ, ಏನ್ ಮಾತಾಡಿ ಹೋಗ್ಯಾರು? ಹಾ. ಹೌದು, ಹೊಂದಬೇಕಾರ. ಹಾ. ಹೇಳಿದ್ದು ಹೇಳಿದ್ದು.
ಹೌದಲ್ಲ?
ಹೌದು.
ಇದಕ್ಕೇನೋ ತೋಡಿ ಮಾತಾಡಲಿಲ್ಲ ಅವರು.
ಹಾ ಹಾ, ಅದು ಹೋತ್ಲ.
ಹೌದಲ್ಲ?
ಹೌದು.
ಇದಕ್ಕೇನೋ ತೋಡಿ ಮಾತಾಡ್ಲಿಲ್ಲ.
ಹಾ.
ಇನ್ನು ಮತ್ತೊಂದು ಕೇಳ್ತಾನೆ ಇಲ್ಲ, ವಿಘ್ನ ದೂರ ಮಾಡೋ ಗಣಪತಿ ಅಂದಿರ, ಗಣಪತಿಗಳು ರಗಡ್ ಮಂದಿ ಅದಾರ.
ಹೆಂಗ? ಹಾ. ಗಣಪತಿಗಳು ರಗಡ ಮಂದ್ಯಾರು ಅಂದ್ರೆ ಯಾರಿಗಿನ ದೂರ ಮಾಡ್ಯಾರು?
ಹಂಗಲ್ಲಿ ನಿಮ್ಮ ಮುಂದೆ ಹೊಡಿಬೇಡ, ನಾ ಮಾತಾಡ್ತನು.
ಹಾ.
ಗಣಪತಿಗಳು ರಗಡ್ ಮಂದಿ ಅದಾರು.
ಹೌದು.
ನೀವು ಗಣಪತಿ ಸ್ಟೋರಿ ಹಾಡ್ರಿ, ಒಟ್ಟ ವಿಘ್ನ ದೂರ ಮಾಡು ಗಣಪತಿ ಒಬ್ಬ ಅದಾನೋ ಏನ್ ಇನ್ನ ಅದಾರು?
ಹಾಡ್ಯಾರಿ. ಏನ? ಇನ್ನದಾರು.
ಏನ?
ಹೌದ್.
ನಾನ ಹೇಳ್ತೇನೆ ಅದನ್ನು.
ಹಾ.
ಒಟ್ಟ ಇನ್ನು 6 ಮಂದಿ ಗಣಪತಿಗಳು ವಿಘ್ನ ದೂರ ಮಾಡುವಂತ ಗಣಪತಿಗಳು ಅದಾರ.
ಅದಾರ.
ಯಾರ ಅವ್ರ ಹೆಸರೇನ
ಯಾರ ಅವ್ರ ಹೆಸರೇನ?
ನಿಮಗ ಬತ್ತು ಹೇಳ್ರಿ, ಇಲ್ಲಾಂದ್ರ ನಮಗ್ ಬರಂಗಿಲ್ಲ ಅಂತ ಹೇಳ್ರಿ, ನಾ ಹೇಳ್ತಾನ.
ಹಾ. ಹೌದು ಹೌದು, ಬರಾಬ್ರಿ ಐತಿ.
ಹೌದಲ್ಲ? ನೀವು ಹಾಡಿದ ವಿಷಯ ನಿಮ್ಮನ್ನ ಕೇಳತಾನ ಅಲ್ಲೇ.
ಹೌದು.
ಹೌದಲ್ಲ?
ಹಾ.
ಇನ್ನು ಅಗ್ರ ಪೂಜೆ ನೀವು ಹೊಂದಬೇಕಾರ ನಮ್ಮವ್ವ ವರ ಕೊಟ್ಟ.
ಹಾ. ನಮ್ಮವ್ವ ವರ ಕೊಟ್ಟಾಳ.
ಹೌದಲ್ಲ?
ಹೌದ್.
ಇದಕ್ಕೇನು ಮಾತಾಡ್ತೀರಿ ಮಾತಾಡ್ರಿ.
ಮಾತಾಡ್ರಿ.
ಹೌದಲ್ಲ?
ಹಾ.
ಮತ್ ಇನ್ನೊಂದು ಮಾತು ಹೇಳ್ರ ಅವ್ರಲ್ಲೇ, ಅವರಪ್ಪ ಗಣಪತಿ ಗುಡಿ ಐತಂತ,
ಏನ್ ಹೇಳ್ಯಾರು?
ಅವ್ರಪ್ಪ ಗಣಪತಿ ಗುಡಿ ಐತತ್ತ.
ಹಾ, ನಿಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ ಅವ್ರು.
ಹಾ, ನಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಗುಡಿ ಎಲ್ಲಿ ಐತೆ ಅಂತ ಕೇಳ್ತಾರ.
ಹಾ, ಏನ್ ಕೇಳ್ಯಾರು?
ಮತ್ ಇನ್ನೊಂದು ಮಾತು ಕೇಳಿ ಅವ್ರಲ್ಲಿ, ನಮ್ಮ ಗಣಪತಿಗೆ ಅಪ್ಪದ ನಾವು ಅದ, ನಿಮ್ಮ ಲಲಿತಾದೇವಿ ನಿಮ್ಮ ವಿಘ್ನೇಶ್ವರಿ ದೇವಿಗೆ
ಹಾ ಹಾ, ನಿಮ್ ವಿಘ್ನೇಶ್ವರಿ ದೇವಿಗೆ
ಯಾರ ತಾಯಿ ಅದಾರ ಅಂತಕ್ಕಂಥ ಮಾತನ್ನ ಕೇಳ್ಯಾರ ಸರ್ಜೋಡಿ ಕಲಾವಂತರ.
ಯಾರ ತಾಯಿದಾರ ಅಂತ ಕೇಳ್ಯಾರ.
ಒಟ್ಟ ನಮ್ಮ ಅವ್ವ ವಿಘ್ನೇಶ್ವರಿ ದೇವಿಗೆ
ಹಾ, ನಮ್ಮವ್ವ ವಿಘ್ನೇಶ್ವರಿ ದೇವಿಗೆ
ಲಲಿತಾದೇವಿ ಅನ್ನತಕ್ಕಂಥಕ್ಕೆ ತಾಯಿ ಅದಾಳ.
ಲಲಿತಾ ದೇವಿ ಅಂತಕ್ಕಂತ ಒಬ್ಬಾಕಿ ತಾಯಿದಾಳ.
ಹೌದಲ್ಲ?
ಹೌದ್.
ಅದಕ್ಕ ಇನ್ನೊಂದು ಮಾತು ಕೇಳಿದ್ವಿ ನಾವು.
ಹಾ, ಏನ್ ಕೇಳಿದ್ದು?
ಒಟ್ಟ ಈಗೊಂದು ಭಜನಾ ನಡಿಲಿ, ನಾಟಕ ನಡಿಲಿ, ಏನ್ ಕೀರ್ತನ ನಡಿಲಿ, ಏನ್ ಬೇಕಾದ್ ನಡಿಲಿ, ನಮ್ಮಪ್ಪ ಗಣಪತಿನ ಪೂಜೆ ಮಾಡ್ಬೇಕನ್ನುವಂಗ ಐತೆ ಅಂತಕ್ಕಂಥ ಮಾತನ್ನ ಸರಜೋಡಿ ಕಲಾವಂತರು ಹೇಳ್ಯಾರ.
ಹಾ, ಹೇಳ್ಯಾರ ಹೇಳ್ಯಾರ.
ಹೌದಲ್ಲ?
ಹೌದು.
ಯಾ ಕಲಾವಂತರು ಇದನ್ನ ಹೇಳಿಲ್ಲ, ಇವ್ರೊಂದು ಬ್ಯಾರೆ ಹೇಳಾಕ್ತಾರಂತ ಹೇಳಿರವ್ರು ನಮಗ.
ಹ್ಞೂ, ಹೊಸಾದ
ಹೊಸಾದ ನಾವೇನು ಹೊಸಾದ್ ಹೇಳತ್ತೀವಿ, ನಮಗೆ ಎಷ್ಟು ದೇವ್ರ ವಿದ್ಯೆ ಕೊಟ್ಟನ್ಲ ಅಟ್ ಹೇಳತ್ತೀವು.
ಅಟ್ಟ ಹೇಳತ್ತೀವ್. ಹೌದು.
ನಿಮಗ ಸಂಶಯ ಬಂದ್ರೆ ನಾವು ಪುರಾಣ ಕೊಡ್ತೀವಿ.
ಹೌದು ಹೌದು. ಇಲ್ಲ.
ಹೌದಲ್ಲ?
ಹೌದ್.
ಒಟ್ಟ ಗಣಪತಿನ ಪೂಜೆ ಮಾಡಬಾರ್ದ.
ಗಣಪತಿನ ಪೂಜೆ ಮಾಡಬಾರ್ದ.
ಏನ ಶಿವನ ಪೂಜೆ ಮಾಡಬಾರ್ದ.
ಹಾ, ಶಿವನ ಪೂಜೆ ಮಾಡಬಾರ್ದ.
ಹೌದಲ್ಲ?
ಹೌದ್.
ಒಟ್ಟ ಇವ್ರನ್ನ ಪೂಜೆನ ಮಾಡಬಾರ್ದ ಅನ್ನೋ ಹಂಗ ಪುರಾಣದಾಗ ಬರ್ದಿಟ್ಟಾರು.
ಹೌದು.
ಮಾಡ್ಬೇಕಂತ ನೀವ್ ಹೇಳಿರಿ.
ನೀವ್ ಹೇಳ್ಯಾರ ಮಾಡ್ಬೇಕಂತೇಳಿ.
ಏನ್ ಇದ್ ಕರೇನೋ ಏನ್ ಆದ ಕರೇನೋ
ಏನ್ ಇದ್ ಕರೇನೋ ನಾದ್ ಕರೇನೋ ನೀವೇ ಹೇಳ್ಬೇಕ.
ನೀವ ನಿಮ್ ಬಾಯಲ್ಲಿ ಹೇಳಬೇಕು. ಹೌದಲ್ಲ?
ಹೌದ್.
ಅದಕ್ಕೆ ಭಾಳ ಮಾತಾಡಿ ದೇವಕಾಜಿ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹಾ,
ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಹಾಡ ಹಾಡ್ರಿ ಒಂದು ಕಲ್ಪದಾಗಿಂದ.
ಹೌದ್. ಏನ್ ಹಾಡ್ಯಾರು? ಹಾ
ಮತ್ತಿನ್ನ ಗಂಡ ಬೆಳ್ಸಾಕ ಬಂದ್ರ ಫಸ್ಟ್ ಸ್ತೋತ್ರ, ಆ ನಂತರ ಶೂನ್ಯದಾಗ ಅಥವಾ ಆದಿ ಒಳಗೆ ಪರಮಾತ್ಮ ನಮ್ಮ ನೀವು ಇಡಬೇಕು, ಹೆಣ್ಣು ಮಕ್ಕಳ ನಾಮ ನಾವು ಇಡ್ಬೇಕು.
ಹಾ, ಹೌದ್. ಹಾ, ನಾವ್ ಇಡ್ಬೇಕ.
ಮತ್ ನೀವು ಶೂನ್ಯದಾಗ ಸುಪ್ರಸಿದ್ಧ ಕಲಾವಂತರಿದ್ದೀರಿ, ಶೂನ್ಯದಾಗ ಅಥವಾ ಆದಿ ಕಾಲದಾಗ ಹಾಡನ್ನ ಹಾಡ್ಲಿಲ್ಲ ನೀವು.
ಹಾ ಹಾ, ಹಾಡ ಹಾಡ್ಲಿಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಇದಕ್ಕೆ ಹೆಂಗಂತ ನಮಗ ಜರ ಡೌಟ್ ಬರತೈತಿ.
ಹೌದು ಹೌದು. ಇಲ್ಲ.
ಹೌದಲ್ಲ?
ಏ ಮಾವನ್ ಕೇಳು, ಭಾಳ ಶಾಣೆ ಅದಾನ.
ಹಾ, ನಮ್ಮ ಸಂಶಯ ಪರಿಹಾರ ಮಾಡಿಕೊಡ್ತಕ್ಕಂಥ ಶಕ್ತಿ ಐತಿ ಅವರಲ್ಲಿ.
ಹೌದ್. ಹಾ ಹಾ, ಆಯ್ತ, ಮಾವನಲ್ಲಿ ಐತಿ.
ಹೌದಲ್ಲ?
ಹೌದು.
ಮುಂದಿನ ಪಾಳ್ಯಕ್ಕೆ ಬಂದ ಪರಿಹಾರ ಮಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ.
ಹಾ, ಇಟ್ಕೊಂಡೆ.
ಹೌದಲ್ಲ?
ಹೌದು.
ಭಾಳ ಮಾತಾಡಿ ದೇವಕಾಚ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನು ಐದೈದು ನೋಡಿ ಚಾಲ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗತ್ತೆ.
ಚಾಲ ಹಾಡಿ ಮೈ ಕೊಟ್ಟು ಬಿಟ್ಟು ಹೋಗ್ಲಿಯಪ್ಪ.
ಮುಂದೆ ಹೆಂಗೆ ಹಾಡ್ತಾರೆ ಏನು ಮಾತಾಡ್ತಾರೆ ನೋಡುನು, ಮತ್ತೆ ಹಂಗೆ ನಂಬರ್ ಹಚ್ಚುನು.
ಹೌದ್. ಹೌದ್ರಿಪ್ಪ.
ಏನ್ರಿ? ಆಯ್ತಾಯ್ತು.
ಒಂದು ಕೊಡ ನೀರ್ ತೊಗೊಂಬರ್ರಿ ಅಪ್ಪ.
ಹೆತ್ತ ತಾಯಿಗೆ ಅಂದ್ರು.